ರಾಯಬಾಗ್ ತಾಲೂಕಿನಲ್ಲಿ ಕಿಲ್ಲರ್ ರಸ್ತೆ. ಈ ರಸ್ತೆ ಅಂದ್ರೆ ಜೀವಕ್ಕೆ ಬೆಲೆ ಇಲ್ಲ. ವಾಹನ ಸವಾರರು ಪ್ರಾಣವನ್ನ ಲೆಕ್ಕಿಸದೆ ಪ್ರಯಾಣ ಮಾಡಬೇಕು ಕಣ್ರಿ. ಇಂಥ ರಸ್ತೆ ಇರೋದು ನಮ್ಮ ರಾಯಬಾಗ್ದಲ್ಲೇ. ರಾಯಬಾಗ್ ಬ್ಯಾಕ್ವುಡ್ ನಡುವೆ ರಸ್ತೆ ಪ್ರಯಾಣ ಮಾಡಿದ್ರೆ ಯಮಲೋಕಕ್ಕೆ ಸ್ವಾಗತ ಕೋರುತ್ತೆ ಈ ರಸ್ತೆ.
टाका फाटली, टाका पडू शकते तिकडे तिकडे इकडे.
ತೋರ್ಸ್ರಿ.
ಭಾಳ ಜನ ಬೀಳತ್ತಾರ ಹಿಂಗೆ ಮಾಡಿ ನಮಗೆಲ್ಲ.
ನೋಡಿದ್ರ ರಸ್ತೆ ತೆಗ್ಗು ಗುಂಡಿಗಳ ಪಟ್ಟಿಯೇ ಇದೆ 10 ಕಿಲೋಮೀಟರ್ ಗಟ್ಟಲೆ. ಈ ರಸ್ತೆ ರಿಪೇರಿ ಮಾಡೋಕೆ ಅಧಿಕಾರಿಗಳಿಗೆ ಮನಸ್ಸೇ ಇಲ್ಲ. ಲೋಕೋಪಯೋಗಿ ಇಲಾಖೆಯ ಸಚಿವರು ಕೂಡ ಮನಸ್ಸು ಮಾಡುತ್ತಿಲ್ಲ. ಈ ರಸ್ತೆಯಲ್ಲಿ ಅದೆಷ್ಟೋ ವಿಐಪಿಗಳು, ಸಚಿವರು, ಜನಪ್ರತಿನಿಧಿಗಳು ಪ್ರಯಾಣ ಮಾಡ್ತಾರೆ. ಆದರೂ ಕೂಡ ಇನ್ನು ಈ ರಸ್ತೆ ತೆಗ್ಗು ಗುಂಡಿಗಳ ಮುಚ್ಚೋದು ಆಗುತ್ತಿಲ್ಲ. ಸಂಬಂಧಪಟ್ಟ PWD ಇಲಾಖೆಯ ಅಧಿಕಾರಿಗಳು ರಸ್ತೆ ಕಾಮಗಾರಿ ಮಾಡುವುದರ ಮೇಲೆ ಮನಸ್ಸು ತೋರುತ್ತಿಲ್ಲ. ಅಂದ್ರೆ ಎಲ್ಲ ತಿಂದು ತೇಗಿದ ಗುತ್ತಿಗೆದಾರ. ಇನ್ನು ಎಷ್ಟು ಅಪಘಾತಗಳು ಆಗಬೇಕು ಈ ರಸ್ತೆಯಲ್ಲಿ? ಅಧಿಕಾರಿಗಳೇ ಹಾಗೂ ಸಚಿವರೇ, ನೀವೇ ಹೇಳಿಬಿಡಿ. Bureau report, vartha varadi, Raibag.